ಹೆತ್ತ ತಾಯಿಯನ್ನೇ ಕೊಲೆ ಮಾಡಿದ ಮಗ, ಬುದ್ಧಿ ಹೇಳಿದ್ದಕ್ಕೆ ತಾಯಿ ಕೊಂದ ಅಸ್ತವ್ಯಸ್ತ ಮಗ. ಗದಗ ನಗರದ ದಾಸರಓಣಿಯಲ್ಲಿ ಘಟನೆ. ಮಲಗಿದ್ದಲ್ಲಿಯೇ ತಾಯಿಯನ್ನ ಕೊಂದು ಹಾಕಿದ ಮಾನಸಿಕ ಅಸ್ತವ್ಯಸ್ತ. ಎಂಬತ್ತೈದು ವರ್ಷದ ಶಾರದಮ್ಮ ಆಗಡಿ ಕೊಲೆಯಾದ ತಾಯಿ. ಸೈತಲಿಂಗ ಆಗಡಿ ಕೊಲೆ ಮಾಡಿದ ಮಗ. ನಿನ್ನೆ ಪಕ್ಕದ ಮನೆಯವರ ಜೊತೆ ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿದ್ದ ಮಗ. ಮಗನ ತಲೆ ಸರಿ ಇಲ್ಲ, ಬಿಟ್ಟು ಬಿಡಿ ಅಂತ ಪಕ್ಕದವರನ್ನ ಬೇಡಿಕೊಂಡಿದ್ದ ತಾಯಿ. ಹೀಗಾಗಿ ನನ್ನ ತಲೆ ಸರಿ ಇಲ್ಲ ಅಂತ ಯಾಕೆ ಹೇಳ್ತೀಯಾ ಅಂತ ತಾಯಿ ಜೊತೆ ಕೇರಿಕ. ರಾತ್ರಿ ಇಡೀ ತಾಯಿ ಜೊತೆ ಜಗಳ ಮಾಡಿ ಶಿವದಾರದಿಂದ ಉಸಿರುಗಟ್ಟಿಸಿ ಕೊಲೆಗೆ ಯತ್ನ. ಬಳಿಕ ಚಾಕು ಇರಿದು ಕೊಲೆ ಮಾಡಿದ ಪಾಪಿ ಮಗ. ಕೊಂದ ಬಳಿಕ ಸಹೋದರರಿಗೆ ಫೋನ್ ಮಾಡಿದ ಪಾಪಿ. ಫೋನ್ ಮಾಡಿ ತಾಯಿ ಸಾವನ್ನಪ್ಪಿದ್ದಾಳೆ ಅಂತ ಮಾಹಿತಿ. ಮಾನಸಿಕ ಅಸ್ತವ್ಯಸ್ತ ಸಹೋದರನ ಮಾತು ನಂಬದ ಅಕ್ಕಂದಿರು. ಬಳಿಕ ಪೊಲೀಸರು ಮಾಹಿತಿ ನೀಡಿದ ಬಳಿಕ ಓಡಿ ಬಂದ ಮಹಿಳೆಯರು. ರಾತ್ರಿ ಮಲಗಿದ್ದಲ್ಲಿಯೇ ತಾಯಿ ಕೊಂದ ಪಾಪಿ ಪುತ್ರ. ಸ್ಥಳಕ್ಕೆ ಎಸ್ಪಿ ಬಿಎಸ್ ನೇಮಗೌಡ ಪ- ಭೇಟಿ ಪರಿಶೀಲನೆ. ಗದಗ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.